ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಚನೂರು ಗ್ರಾಮದಲ್ಲಿ ಯಶಸ್ವಿಯಾಗಿ ಜರುಗಿದ ನೂತನ ಅಂಗನವಾಡಿ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಚನೂರು ಗ್ರಾಮದಲ್ಲಿ 15ನೆಯ ಹಣಕಾಸು ಯೋಜನೆಯ ಅಡಿಯಲ್ಲಿ ನೂತನವಾಗಿ ಅಂಗನವಾಡಿ ಕೇಂದ್ರ, ಅಂಚೆ ಇಲಾಖೆ, ಗ್ರಾಮ ಲೆಕ್ಕಾಧಿಕಾರಿಗಳ ಕಾರ್ಯಾಲಯಗಳ ಕಟ್ಟಡವನ್ನು ಉದ್ಘಾಟನೆಗೊಳಿಸಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಂಕರ್ ಕಾಂಬ್ಳೆ, ಉಪಾಧ್ಯಕ್ಷೆ ಮುತ್ತವ್ವ ಶಾಸನ್ನವರ್, ಮಾಜಿ ಅಧ್ಯಕ್ಷ ಶಾಂತವ್ವ ನ್ಯಾಮಗೌಡ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಹೇಶ್ ದೇವರವರ್ ಸೇರಿದಂತೆ ಸ್ಥಳೀಯ ಪ್ರಮುಖರು ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ರಿಬ್ಬನ್ ಕತ್ತರಿಸುವುದರ ಮೂಲಕ ನೂತನ ಕಚೇರಿಗಳನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅಧ್ಯಕ್ಷ ಶಂಕರ್ ಕಾಂಬ್ಳೆ ಅವರು, ಅಧ್ಯಕ್ಷರಾಗಿ 20 ತಿಂಗಳ ಅವಧಿಯನ್ನು ಪೂರೈಸಿದ್ದು, ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಾ ಅಭಿವೃದ್ಧಿ ಕಾರ್ಯ ಮಾಡುತ್ತಿದ್ದೇನೆ. ಜನರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ದಾನಪ್ಪ ಬಾಬಾನಗರ್, ರಾಜು ಬಾಗೇವಾಡಿ, ಸಿದ್ದು ಬಾಗ್ರವಾಡಿ, ಡಿಎಂ ಚನಾಳ್, ಸಂಗಪ್ಪ ದೇಸಾಯಿ, ಮಹಾದೇವ್ ಗಿರಡ್ಡಿ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು, ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು.
ತಾಮಸ ಬುದ್ಧಿ ಎಂಬ ಕತ್ತಲೆಯಳಿಯೇ ಮಸಗಿ ಸುಜ್ಞಾನವೆಂತೆಂಬ ಮಹಾಪ್ರಭೆ ಪಸರಿಸಿ ಮಾಯ.
ಎಲ್ಲರಿಗೆ ಕುಂಚನೂರ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ನಮ್ಮ ಮಾದಣ್ಣ ದೇವರ ಆಶೀರ್ವಾದದಿಂದ ಇವತ್ತು ಕುಂಚನೂರ ಗ್ರಾಮ ಪಂಚಾಯತಿ ನಾನು ಅಧ್ಯಕ್ಷರಾದಂಥ ಶಂಕರ್ ಕಾಂಬ್ಳೆ, ನನ್ನ ಅವಧಿ ಇವತ್ತಿಗೆ 20 ತಿಂಗಳ ಮುಕ್ತಾಯ ಆಯಿತು. ನಾವು ಈ 20 ತಿಂಗಳಲ್ಲಿ ಇದೊಂದು ಏನಾಗಿತ್ತಪ್ಪ ಅಂದ್ರೆ, ಇದೊಂದು ಅಂಗನವಾಡಿ ಮಾಡಬೇಕಾಗಿತ್ತು. ಎಲ್ಲ ಹಿರಿಯರ ಒಪ್ಪಿಗೆ ಮೀರಿನೊಳಗೆ ಇಲ್ಲ, ಅದೊಂದು ಅಗಸ್ಯಾಗ ಅಸಹ್ಯ ಆಕೈತಿ, ಅದೊಂದು ಏನಾರು ಮಾಡ್ರಪ್ಪ ಅಂತೇಳಿ ನಮ್ಗೆ ಒತ್ತಾಯ ಮಾಡಿದಕ್ಕಾಗಲ್ಲ. ನಮ್ಮ 50 ಫೈನಾನ್ಸ್ ಅನುದಾನದಾಗ ಇದೊಂದು ಅಂಗನವಾಡಿ ರೂಮ, ಹೊಳ್ಳಿ ಒಂದು ತಲಾಟೆ ಅವ್ರ ರೂಮ, ಒಂದು ಪೋಸ್ಟ್ ರೂಮ, ಇವತ್ತನ್ನ ಏನೈತಿ ನಾವು ಈಗ ಒಂದು 4 ತಿಂಗಳಲ್ಲೇ ಮುಗಿಸಿ ಇದನ್ನ ಒಂದು ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿವು. ಅದರಂತೆ ನಾನೊಬ್ಬ ಬಡ ಮನುಷ್ಯ ಆದರೂ ಸುಖರ ನನ್ನ ಕುಂಚನೂರು ಗ್ರಾಮದ ಹಿರಿಯರು, ನನ್ನ ಸದಸ್ಯರು, ನನ್ನ ಡಿಪಾರ್ಟ್ಮೆಂಟು ಎಲ್ಲರೂ ಕೂಡಿ ನಾವೊಬ್ಬ ನನಗದು ಸಪೋರ್ಟ್ ಮಾಡಿದಾರು. ಒಳ್ಳೇದ ನನಗೆ ಸಪೋರ್ಟ್ ಮಾಡಿ ನಾವೊಬ್ಬ ದಲಿತರಾಗಿದ್ರು ಸುಖರ ಜನರಲ್ದಾಗ ನನ್ನೊಬ್ಬನ ಅಧ್ಯಕ್ಷ ಮಾಡಿ ಆ ಊರ ಊರಾಗ ಕುಂಚನೂರು ಗ್ರಾಮದಾಗ 12 ಸೀಟ್ ಅವರ ಇದ್ರು ಸುಖ ನನ್ನ ಒಬ್ಬ ಆಶೀರ್ವಾದ ಮಾಡಿ ನನ್ನ ಅವ್ರನ್ನ ಅಧ್ಯಕ್ಷ ಮಾಡ್ಯಾರು. ಅವ್ರನ್ನ ಏನು ಕೆಲಸ ಮಾಡಿದ್ರು ನನಗೆ ಮರಿಲಾರಂಥದ್ದು ಒಂದು ಉಪಕಾರ ಮಾಡಿದ್ದಾರೆ. ಅದಕ್ಕೆ ಈ 20 ತಿಂಗಳ ಅವಧಿಯಲ್ಲಿ ನಾವೊಂದು ಹೊಳೆಯಿಂದ ಒಂದು 8 ಲಕ್ಷ ರೂಪಾಯಿ ಪ್ರಾಜೆಕ್ಟ್ ಇಟ್ಕೊಂಡು ಪೈಪ್ಲೈನ್ ಮಾಡಿದೆವು. ಹೊಳ್ಳಿ ಊರ ಹೊಲದಾಗ ರೈತರಲ್ಲಿ ಏನು ಫಸ್ಟ್ನೇ ವರ್ಷ ನಾವು ಅಧ್ಯಕ್ಷ ಆದ ರೂಪಾಯಿ ಎಲ್ಲ ರೈತರ ಹೊಲಗಳಿಗೆ ಒಂದು ದಾರಿ ಮಾಡಿದೆವು. ಹೊಳ್ಳಿ ಮಠದ ದಾರಿಯಿಂದನ ಅಲ್ಲಿ ಎರಡು ಸರಿ ಅದನ್ನ ಮಠದ ದಾರಿ ಮಾಡಿದೆವು. ಹೊಳ್ಳಿ ಅವ್ರು ಏನು ನಮ್ಗೆ ಪಂಚಾಯತಿದು ಒಂದು ಸ್ವಲ್ಪ ಹಿಂದೆ ಇದ್ದವರು ಹೊಸಾದ್ ಕಟ್ಟಿ ಹೋಗಿದ್ರು, ಅದು ಅಭಿವೃದ್ಧಿ ಇದ್ದಿಲ್ಲ, ಅದನ್ನ ಹೊಳ್ಳಿ ಅಭಿವೃದ್ಧಿ ಮಾಡಿದೆವು. ನಮ್ಮ ಇವತ್ತಿನವರೆಗೆ ನಮ್ಮ ಹಿರಿಯರು ನಮ್ಮ ಸದಸ್ಯರು ಹೆಂಗೆ ಹೇಳ್ತಾರಲ್ಲ ಆ ಪ್ರಕಾರ ನಾನು ಕೆಲಸ ಮಾಡ್ಕೊತ ಹೊಂಟನನ್ನುವಂಥ ಮಾತನ್ನು ನಿಮ್ಗೆ ಈ ಸಂದರ್ಭದಲ್ಲಿ ಹೇಳ್ಬೇಕಾಕೈತಿ. ಅದ್ರಾಗ ದೊಡ್ಡ ಊರ ನಮ್ಮನ್ನೂ ಒಟ್ಟು ಇನ್ನೂ 10 ತಿಂಗಳು ನಮ್ಮ ಅವಧಿ ಇರುವ ತನಕ ನಮ್ಮ ಹಿರಿಯರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.